ಓಂ ಶಾಂತಿ. ತುಳಸಿ ಚಾನಲಿನ ಎಲ್ಲ ವೀಕ್ಷಕರಿಗೂ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ಹಾಗೂ ಚಾನಲ್ ಪರವಾಗಿ ಸ್ವಾಗತ, ಸ್ವಾಗತ, ಸುಸ್ವಾಗತ. ಸೊ ಹಿಂದಿನ ಸಂಚಿಕೆಯಲ್ಲಿ ನಾವು ಒಂದು ಪ್ರಶ್ನೆ ಹೇಳಿಬಿಟ್ಟಿದ್ದೆ ನಿಮಗೆ, ಶಿವಲಿಂಗಕ್ಕೂ ಬಿಲ್ವಪತ್ರೆಗೂ ಇರುವಂಥ ನಂಟೇನು ಅಂತ. ಸೊ ಇವತ್ತು ನಾವು ತಿಳ್ಕೊಳ್ತೀವಿ. ಶಾಸ್ತ್ರಗಳಲ್ಲಿ ಒಂದು ಕಥೆಯನ್ನ ನಾವೆಲ್ಲರೂ ತಿಳ್ಕೊಳ್ತಾನೆ ಬಂದಿದ್ದೀವಿ. ಚಿಕ್ಕ ಮಕ್ಕಳಿಂದ ನಮ್ಗೆ ಈ ಕಥೆಯನ್ನ ಹೇಳ್ತಿದ್ರು. ಒಬ್ಬ ಬೇಟೆಗಾರ ಅವನ ಮನೆಯಲ್ಲಿ ಎಲ್ಲ ಪರಿವಾರ ಎಲ್ಲ ಹಸುವಿನಿಂದ ನರಳ್ತಾ ಇತ್ತಂತೆ. ಆಗ ಬೇಟೆ ಆಡಕ್ಕೆ ಅಂತ ಅವನು ಹೊರಗೆ ಬರ್ತಾನೆ. ಇಡೀ ದಿವಸ ಬೇಟೆಗೋಸ್ಕರ ಹುಡುಕಿ ಹುಡುಕಿ ಸಾಕಾಗೋಗುತ್ತೆ. ಕೊನೆಗೆ ಕತ್ಲಾಗ್ತಾ ಆಗ್ತಾ, ಸಾಯಂಕಾಲ ಆಗ್ತಾ ಆಗ್ತಾ ಒಂದು ಜಿಂಕೆ ಕಾಣಿಸ್ತಂತೆ. ಆ ಜಿಂಕೆನ ಅವನು ಬೇಟೆ ಮಾಡಬೇಕು ಅಂತ ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಆ ಜಿಂಕೆ ಕೇಳ್ಕೊಳ್ತಂತೆ, ನನ್ನ ಮರಿಗಳು ಅಥವಾ ನನ್ನ ಪರಿವಾರ ಏನಿದೆ, ನಾನು ಹೋಗಿ ಒಂದು ಸಾರಿ ನೋಡ್ಕೊಂಬಂದ್ಬಿಡ್ತೀನಿ ಅಂತ. ಆಗ ಬೇಟೆಗಾರ ಕೇಳ್ತಾನೆ, ನೀನು ಬರ್ತೀಯಾ ಅಂತ ಏನು ಗ್ಯಾರಂಟಿ ಅಂತ. ಆಗ ಅದು ಎಲ್ಲ ಥರನೂ ಸಮಾಧಾನ ಮಾಡಿ ಜಿಂಕೆ ಹೇಳುತ್ತೆ, ನಾನು ವಾಪಸ್ ಬರ್ತೀನಿ ಅಂತ. ಸರಿ, ಅವನು ಇನ್ನು ಜಿಂಕೆ ಬರೋವರೆಗೂ ಕಾಯ್ಬೇಕಲ್ಲ, ಕತ್ಲಾಗೋಗಿತ್ತು, ಕೆಳಗಡೆನೆ ಇದ್ರೆ ಪ್ರಾಣಿಗಳೆಲ್ಲ ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಇದೆ ಅಂದ್ಬಿಟ್ಟು ಅವನೊಂದು ಮರ ಹತ್ತತಾನಂತೆ. ತುಂಬ ಕತ್ಲಿತ್ತು ಅವತ್ತಿನ ದಿನ. ಅವನೊಂದು ಮರ ಹತ್ಕೊಳ್ತಾನೆ. ಆ ಮರ ಹತ್ಕೊಂಡಾಗ ರಾತ್ರಿ ಎಲ್ಲ ಹಂಗೆ ಟೈಮ್ ಸ್ಪೆಂಡ್ ಮಾಡ್ತಾ ಮಾಡ್ತಾ ಆ ಮರದಲ್ಲಿರೋ ಎಲೆಗಳನ್ನೆಲ್ಲ ಅವನು ಕಿತ್ತಿ ಕಿತ್ತಿ ಕೆಳಗಡೆ ಹಿಂಗೆ ಬಿಸಾಕ್ತಾ ಇರ್ತಾನೆ. ತುಂಬ ಚಳಿ ಇದ್ದಿದ್ರಿಂದ ಆ ಚಳಿಯಲ್ಲಿ ಶಿವ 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 ಅಂತಿರ್ತಾನೆ. ಹಂಗೇನೆ ಬೆಳಕರ್ದು ಬಿಡತ್ತೆ. ಅಷ್ಟೊತ್ತಿಗೆ shiva ಪ್ರತ್ಯಕ್ಷ ಆಗ್ತಾನೆ ಅಂತ ಹೇಳ್ತಾರೆ. ಕತೆ ಏನು ಅಂತ ಹೇಳಿದ್ರೆ, ಅವನು ಗೊತ್ತಿರಲ್ಲ ಆ ಮರದ ಕೆಳಗಡೆ ಶಿವಲಿಂಗ ಇದೆ ಅನ್ನೋದು ಗೊತ್ತಿರಲಿಲ್ಲ ಅವನಿಗೆ. ಸೊ ಇಡೀ ರಾತ್ರಿ ಅವನು ಸುಮ್ಮನೆ ತರದು ತರದು ಎಲೆಗಳನ್ನು ಹಾಕದ ಅಷ್ಟೇ. ಅವನೇನು ಒಂದು ವರ ತಗೋಬೇಕು, ಅಲ್ಲಿ ಶಿವಲಿಂಗ ಇದೆ ಏನೂ ಗೊತ್ತಿಲ್ಲ ಅವನಿಗೆ. ಆದ್ರೆ shiva ಪ್ರತ್ಯಕ್ಷ ಆದ ಅಂತ ಹೇಳ್ತಾರೆ. ಅಂದ್ರೆ ಇದು ತೋರ್ಸುತ್ತೆ shiva ಪರಮಾತ್ಮ ಭೋಲಾನಾಥನೂ ಆಗಿದ್ದಾನೆ. ಭೋಲಾ ಅಂದ್ರೆ ಮುಗ್ಧ. ಏನು ಮಾಡಲಿಲ್ಲ ಅಂತ ಹೇಳಿದ್ರು, ಏನು ಕಾರಣ ಇಲ್ಲದೆ ಇದ್ರೂ, ಅವನಿಗೆ ಇಂಡೈರೆಕ್ಟ್ ಆಗಿ ಪೂಜೆ ಮಾಡಿದ್ರು ಅವನು ವರ ಕೊಡೋದಕ್ಕೆ ತಯಾರಾಗೋಗ್ತಾನೆ ಅಂತ ತೋರಿಸುತ್ತೆ. ಅಂದ್ರೆ shiva ಹೇಳ್ತಾನೆ, ನೀ ನನಗೆ ಸುಮಾರು 1 ಲಕ್ಷದಷ್ಟು ಎಲೆಗಳನ್ನ ನನಗೆ ಅರ್ಪಣೆ ಮಾಡಿದ್ಯಾ, ಈ ಥರ ನೀನು ಅರ್ಪಣೆ ಮಾಡಿದ್ದಕ್ಕೆ ನಾನು ನಿನ್ನ ಭಕ್ತಿಗೆ ಒಲಿದು ನಿನಗೆ ವರ ಕೊಡಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಸೊ ಇದರ ಅರ್ಥ ಏನು ಅಂತ ಹೇಳಿದ್ರೆ, ವಾಸ್ತವಿಕವಾಗಿ ಭಕ್ತರೇನು ಮಾಡ್ತಾರೆ, ತ್ರಿದಳ ಇರುವಂಥ ಬಿಲ್ವ ಪತ್ರನೇ ತಗೊಂಡೋಗಿ ಅರ್ಪಣೆ ಮಾಡ್ತಾರೆ. ಇದರ ಅರ್ಥ ಏನಪ್ಪಾ ಅಂದ್ರೆ, ಪರಮಾತ್ಮ ಶಿವಪ್ಪ ಈ ಸೃಷ್ಟಿಗೆ ಬಂದಾಗ ಅವನೇನು ಸೃಷ್ಟಿ ಪರಿವರ್ತನೆಯ ಕಾರ್ಯ ಮಾಡ್ತಾನೆ, ಅದರಲ್ಲಿ ಕೆಲವು ಆತ್ಮಗಳು ಅವನಿಗೆ ಬಲಿಹಾರಿಗಳಾಗ್ಬಿಡ್ತಾರೆ. ಪರಮಾತ್ಮನಿಗೆ ಬಲಿಹಾರಿ ಆಗುವಂಥ ಚಿಹ್ನೆನೇ ಬಿಲ್ವಪತ್ರ ಅಂತ ಹೇಳ್ತೀವಿ. ಸೊ ಸ್ವಲ್ಪ ಬಲಿಹಾರಿ ಆದ್ರೂ ಪರಮಾತ್ಮನಿಗೆ ತನು ಮನ ಧನದಿಂದ ಬಲಿಹಾರಿ ಆಗ್ತಾರಲ್ಲ, ಆಗ ಭೋಲಾನಾಥ ತಂದೆ ಅಷ್ಟಕ್ಕೇನೆ ಅವನು ಮೆಚ್ಕೊಂಡು ತನ್ನಲ್ಲಿರುವಂಥ ಶಕ್ತಿಗಳನ್ನೆಲ್ಲ ಆ ಆತ್ಮಗಳಿಗೆ ಕೊಡ್ತಾ ಹೋಗ್ತಾನೆ ಅಂತ ತಿಳ್ಕೊಂಡಿದ್ದೀವಿ. ಇನ್ನು ಕಳೆದ ಸಂಚಿಕೆಯಲ್ಲೂ ನಾನು ನಿಮ್ಗೆ ಹೇಳಿದ್ದೆ, ಪುನಃ ಒಂದ್ಸಾರಿ ಹೇಳ್ತಿದ್ದೀನಿ. ಶಿವಲಿಂಗದ ಮೇಲೆ ಮೂರು ನಾಮಗಳನ್ನು ಏನು ಹಾಕ್ತಾರೆ, ಆ ಮೂರು ನಾಮಗಳ ಅರ್ಥ ಶಿವಪ್ಪ ಈ ಸೃಷ್ಟಿಗೆ ಬಂದಾಗ ಮೂರು ಮುಖ್ಯ ಕರ್ತವ್ಯಗಳನ್ನ ಮಾಡ್ತಾನೆ: ಸ್ಥಾಪನೆ, ಪಾಲನೆ, ವಿನಾಶ. ಅದಕ್ಕೆ ಅವನನ್ನ ಗಾಡ್ ಅಂತೀವಿ. ಜಿ ಫಾರ್ ಜನರೇಟರ್ ಅಂದ್ರೆ ಸ್ಥಾಪನಕರ್ತ, ಓ ಫಾರ್ ಆಪರೇಟರ್ ಅಂದ್ರೆ ಪಾಲನಕರ್ತ, ಡಿ ಫಾರ್ ಡಿಸ್ಟ್ರಾಯರ್ ಅಂತೀವಿ ಅಂದ್ರೆ ವಿನಾಶಕರ್ತ ಅಂತ. ಈ ಮೂರು ನಾಮಗಳ ನಂತರ ಮಧ್ಯದಲ್ಲಿ ಒಂದು ಕುಂಕುಮನೂ ಇಡ್ತೀವಿ ನಾವು, ಅದೇ ಶಿವನ ಸಂಕೇತ. ಅವನು ಪಾಯಿಂಟ್ ಆಫ್ ಲೈಟ್, ಜ್ಯೋತಿ ಸ್ವರೂಪ ಆಗಿದ್ದಾನೆ ಅಂತ ಹೇಳಿ ಅರ್ಥ. ಇನ್ನ ಶಿವನಿಗೇನೆ ನಾವು ಯಾಕೆ ಎಕ್ಕದ ಹೂವನ್ನ ಅರ್ಪಣೆ ಮಾಡ್ತೀವಿ ಅಂತ ಹೇಳಿದ್ರೆ, ಪರಮಾತ್ಮ ಇಷ್ಟೂ ಭೋಲಾನಾಥ, ಅವನು ಯಾವಾಗ ಈ ಸೃಷ್ಟಿಗೆ ಬರ್ತಾನೆ, ಸೃಷ್ಟಿ ಸ್ವರ್ಗ ಆಗಿರಲ್ಲ, ನರ್ಕ ಆಗಿರತ್ತೆ. ಅದಕ್ಕೋಸ್ಕರನೇ ಪರಿವರ್ತನೆಗಾಗಿ ಬರ್ತಾನೆ. ಅವನು ಯಾವಾಗ ಈ ಸೃಷ್ಟಿ ಪರಿವರ್ತನೆಗೆ ಬರ್ತಾನೆ, ಆಗ ಎಕ್ಕದ ಹೂವಿನಂತಹ ಗುಣ ಇರುವಂಥವ್ರು. ಎಕ್ಕ ಯೂಶಲಿ ಪೂಜೆಗೆ ಅರ್ಪಣೆ ಮಾಡುವಂಥ ವಸ್ತು ಅಲ್ಲ. ಸೊ ಎಕ್ಕ ಅಂತ ಹೇಳಿದ್ರೆ ದುರ್ಗುಣಗಳಿರುವಂಥ ಆತ್ಮಗಳನ್ನು ಪರಮಾತ್ಮ ಸ್ವೀಕಾರ ಮಾಡಿಕೊಂಡು ತನ್ನಲ್ಲಿರುವಂಥ ಗುಣಗಳನ್ನ, ಶಕ್ತಿಗಳನ್ನ ತುಂಬ್ತಾನೆ ಅಂತ ಅರ್ಥ. ಸೊ ಈ ರೀತಿಯಲ್ಲಿ ನಾವಿವತ್ತು ಬಿಲ್ವಪತ್ರೆ ಹಾಗೂ ಪರಮಾತ್ಮನ ಮೂರು ನಾಮಗಳ ಅರ್ಥ ಹಾಗೂ ಪರಮಾತ್ಮನಿಗೆ ಎಕ್ಕದೂವನೇ ಏನಕ್ಕೆ ಅರ್ಪಣೆ ಮಾಡ್ತೀವಿ ಅನ್ನೋದನ್ನ ತಿಳ್ಕೊಂಡ್ವಿ. ಹೀಗೆ ಎಲ್ಲ ಸಂಚಿಕೆಗಳಲ್ಲೂ ನಾವು ಪರಮಾತ್ಮ ನಿರಾಕಾರ ಶಿವನ ಬಗ್ಗೆ ಪರಿಚಯನ ಅರ್ಥ ಮಾಡ್ಕೊಂಡ್ವಿ. ಪರಮಾತ್ಮ ಯಾರು, shiva ಅಂದರೆ ಅರ್ಥ ಏನು, ಈಶ್ವರ ಅಂದರೆ ಏನರ್ಥ, ಪರಮಾತ್ಮ shiva ಎಲ್ಲ ಧರ್ಮದ ಆತ್ಮಗಳಿಗೆ ಒಬ್ಬನೇನಾ? ಮತ್ತೆ ಶಿವನಿಗೂ ಶಂಕರನಿಗೂ ಇರುವ ವ್ಯತ್ಯಾಸಗಳೇನು? ಶಿವನಿಗೂ ರಾತ್ರಿಗೂ ಇರುವ ಸಂಬಂಧವೇನು? ಸತ್ಯ ಉಪವಾಸ, ಸತ್ಯ ಜಾಗರಣೆ ಅಂದರೆ ಏನು? ಬಿಲ್ವಪತ್ರೆ ಯಾಕೆ ಅರ್ಪಣೆ ಮಾಡ್ತೀವಿ? ಎಕ್ಕದುವ ಯಾಕೆ ಅರ್ಪಣೆ ಮಾಡ್ತೀವಿ? ಮೂರು ನಾಮಗಳ ಅರ್ಥ ಏನು? ಇವನ್ನೆಲ್ಲ ನಾವು ತಿಳ್ಕೊಂಡಿದ್ದೀವಿ ಇಷ್ಟು ಸಮಯ. ಇನ್ನು ಈ ಸಮಯದ ಈ 2023ನೇ ಶಿವರಾತ್ರಿಗೆ ನೀವೆಲ್ಲರೂ ಅರ್ಥಗರ್ಭಿತವಾಗಿ ಈ ಶಿವರಾತ್ರಿಯನ್ನು ಸೆಲೆಬ್ರೇಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ವತಿಯಿಂದ ನಿಮ್ಗೆಲ್ರಿಗೂ ಶಿವರಾತ್ರಿ ಮಹೋತ್ಸವದ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಈ ರೀತಿಯಲ್ಲಿ ನೀವೆಲ್ಲರೂ ಅರ್ಥಸಹಿತವಾಗಿ ಈ ಶಿವರಾತ್ರಿಯನ್ನ ಮಾಡಿದಾಗ ಶಿವ ಪರಮಾತ್ಮ ನಿಮ್ಮ ಭಕ್ತಿಗೆ ಮೆಚ್ಚಿ ವರದಾನವನ್ನ ಕೊಟ್ಟೆ ಕೊಡ್ತಾನೆ ಅಂತ ನಾನು ನಂಬಿದ್ದೀನಿ. ಸೊ ಈ ರೀತಿಯಲ್ಲಿ ತುಳಸಿ ಚಾನಲಿನ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಶಿವರಾತ್ರಿಯ ಶುಭಾಶಯ ಮತ್ತೊಮ್ಮೆ ನಮಸ್ಕಾರಗಳು.